ಸರ್, ಒಂದು ನಿಮಿಷ. ಸರ್, ಒಂದು ನಿಮಿಷ, ಒಂದು ನಿಮಿಷ. ಹಾಗೆ ಇರಿ ಸರ್. ಒಂದು ನಿಮಿಷ ಇರಿ ಸರ್.
ವೀರ ಯೋಧ ಆಗ್ತಕ್ಕಂಥ ಸನ್ಮಾನ್ಯ ಸಂಗೊಳ್ಳಿ ರಾಯಣ್ಣ ಅವರ ಪ್ರಶಸ್ತಿ ಕೊಡ್ತಾ ಇರ್ತಕ್ಕಂಥದ್ದು ಭಾಳ ಸ್ವಾಗತಾರ್ಹ. ಇವತ್ತು ಈ ನಿಟ್ಟಿನಲ್ಲಿ ಶ್ರೀಪಾಲ್ ಅವ್ರಿಗೂ ಹಾಗೂ ನಮ್ಮ ಸ್ನೇಹಿತರು ಕೂಡಿಸಿ ಸಂಗೊಳ್ಳಿ ರಾಯಣ್ಣ ಅವರ ಪ್ರಶಸ್ತಿ ಕೊಡ್ತಕ್ಕಂಥದ್ದು ಹೋರಾಟಗಾರರಿಗೆ ಎಲ್ಲ ಒಂದು ಕಡೆ ಒಂದು ಪ್ರೋತ್ಸಾಹ. ಈ ರೀತಿಯಲ್ಲಿ ಕೊಡತಕ್ಕಂಥ ಈ ಕನ್ನಡ ವೇದಿಕೆಯವರಿಗೆ ಮತ್ತು ಇನ್ನಿತರೆ ವೇದಿಕೆಗಳು ಇವತ್ತು ಸಂಗೊಳ್ಳಿ ರಾಯಣ್ಣನ ಆದರ್ಶ ತತ್ವಗಳೆಲ್ಲ ಮೈಗೂಡಿಸ್ಕೊಂಡು ಈ ರೀತಿ ಮಾಡ್ತಕ್ಕಂಥದ್ದು ಭಾಳ ಶ್ಲಾಘನೀಯ ಅನ್ನೋದನ್ನ ನಿಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay sir.
ಏನು Mysore ಕನ್ನಡ ರಕ್ಷಣಾ ವೇದಿಕೆಯವರು ನಮ್ಮನ್ನು ನಮ್ಮ ಕಾರ್ಯವೈಖರಿಗಳ ಬಗ್ಗೆ ಅವರು ಗಮನ ಹರಿಸಿ, ಅವರು ಏನು ನಾವೇನು ಮಾಡಿದ್ದೀವೋ ಇಲ್ಲಿವರೆಗೂ, ಒಂದು ಒಳ್ಳೆ ಕೆಲಸ ಆಗ್ಬೋದು, ಇನ್ನೊಂದು ಆಗ್ಬೋದು, ನಮ್ಮ ಸಂಗೊಳ್ಳಿ ರಾಯಣ್ಣನ ಒಂದು ಇದರಲ್ಲಿ ಇವತ್ತು ಆ ಕಾರ್ಯಕ್ರಮ ಕೊಟ್ಟು ನಮಗೊಂದು ಸನ್ಮಾನ ಮಾಡಿ ಇವತ್ತು ಮಾಡಿದಂಥ ಕಾರ್ಯಕ್ರಮ ನಮಗೆ ತುಂಬ ಸಂತೋಷ ಆಯಿತು. ಅದರಲ್ಲೂ ಈ ಕನ್ನಡ ರಕ್ಷಣಾ ವೇದಿಕೆ ಮೈಸೂರಿನವರು ಇಂಥ ಕಾರ್ಯಗಳು ವರ್ಷ ವರ್ಷಕ್ಕೂ ಮಾಡ್ಕೊಂಬರ್ತಾ ಇರ್ತಾರೆ. ಸೊ ಅದರಲ್ಲಿ ಕೆಲವೇ ಜನಕ್ಕೆ ಒಂದು 10-15 ಜನಕ್ಕೆ ಆರಿಸಿ ನಾವು ಏನು ಮಾಡಿರ್ತೀವೋ ಅದ್ರ ಮೇಲೆ ಒಂದು ಇವತ್ತು ಪ್ರಶಸ್ತಿ ಕೊಡೋಂಥ ಕಾರ್ಯಕ್ರಮ ಚೆನ್ನಾಗಿ ನಡೀತು. ನನಗೆ ಭಾಳ ಸಂತೋಷ ಆಯಿತು. ಬಟ್ ಇದೆಲ್ಲ ನಡೆಯುತ್ತೆ ಅಂತ ನಾವು ಅಂದ್ಕೊಂಡು ಇರಲಿಲ್ಲ. ಬಟ್ ಅವ್ರು ಏನೋ ನಮ್ಮ ಕಾರ್ಯವೈಖರಿಗಳ ಬಗ್ಗೆ ಅವರು ನೋಡಿದ್ದಾರೆ. ನೋಡಿ ಏನು ಮಾಡ್ಬೋದು ಅಂತ ನೋಡಿ ಕೆಲವೇ ಜನಕ್ಕೆ ಮಾತ್ರ ಇದು ಮಾಡಿರೋದು ತುಂಬ ಸಂತೋಷ ಆಯಿತು.
ಸಂಗೊಳ್ಳಿ ರಾಯಣ್ಣವ್ರ ಕಾರ್ಯಕ್ರಮ ಏನು ಜಯಂತ್ಯೋತ್ಸವ ನಡೀತಾ ಇದೆಯೋ, ಇನ್ನು ಮುಂದಿನ ವರ್ಷದಲ್ಲಿ ಪ್ರತಿ ವರ್ಷ ರಾಜ್ಯ ಸರ್ಕಾರ ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಪ್ರಶಸ್ತಿ ಕೊಡಬೇಕು. ಮತ್ತು ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ಮತ್ತು ಗಣರಾಜ್ಯೋತ್ಸವದ ದಿನಾಚರಣೆಯ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣವ್ರ ಬಗ್ಗೆನೂ ಕೂಡ ಮಾತಾಡಬೇಕು. ಯಾಕಂದರೆ ಸ್ವತಂತ್ರ ಹೋರಾಟಕ್ಕೆ ಬುನಾದಿ ಹಾಕ್ತವ್ರೆ ಕಿತ್ತೂರು ಸಂಸ್ಥಾನ, ಚೆನ್ನಮ್ಮ, ಅದಕ್ಕೆ ಪ್ರೋತ್ಸಾಹ ಕೊಟ್ಟಂಥ ಸಂಗೊಳ್ಳಿ ರಾಯಣ್ಣ. ಅಂತಹ ದೇಶಭಕ್ತರ ಹೆಸರಿನಲ್ಲಿ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಕೊಡಬೇಕು ಅನ್ನೋದು ನನ್ನ ಒತ್ತಾಯ.
ನಿಮ್ಮ ಹೆಸರು?
ಡಾಕ್ಟರ್ ನಂಜುಂಡಸ್ವಾಮಿ ಅರ್ಧನಹಳ್ಳಿ, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಮಹಿಳಾ ಕಾಲೇಜು, ಹುಣಸೂರು.
ಪ್ರಕಾಶ್, ಬನ್ನಿ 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 ಪ್ರಕಾಶ್, ಈ ಕಡೆ ಬನ್ನಿ.
ಬಾಲಕೃಷ್ಣ ಸರ್ ಬನ್ನಿ, ಒಂದು ವಿಡಿಯೋ ಮಾಡ್ಕೊಳ್ಳಿ. ಫೋಟೋ ತಗೊಳ್ಳಿ ಒಂದು ವಿಡಿಯೋ.
ಹಂಗೆ ವೈಡು.
ಗೊತ್ತಿಲ್ಲ ನನಗೂ, ಹೇಳ್ತೀನಿ.
ಹಾಂ, ಒಂದೇ ನಿಮಿಷ. ಏನು ಹೆಸರೈತಲ್ಲ?
ಬಹಳ ಒಂದು ಅದ್ಭುತವಾದ ದಿನ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗುತ್ತೆ. ಎಸ್ಪೆಷಲಿ ಮೈಸೂರು ನಾಗರಿಕರಾಗಿ ಮೈಸೂರು ಕನ್ನಡ ವೇದಿಕೆಯಿಂದ ನಮ್ಮನ್ನು ಗುರುತಿಸಿ ವೀರ ಸಂಗೊಳ್ಳಿ ರಾಯಣ್ಣ ಜಯಂತ್ಸವ ಕಾರ್ಯಕ್ರಮದಲ್ಲಿ ನಮಗೆಲ್ಲರಿಗೂ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ ನಮ್ಮ ಕನ್ನಡ ವೇದಿಕೆಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ನಾನು ಡಾಕ್ಟರ್ ರೇಖಾ ಮನಃಶಾಂತಿ, ಡಾಕ್ಟರ್ ಸೌಮ್ಯ.
ನಿಮ್ಮದು ಯಾವ ಒಂದು ಇದರಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದ್ರು? ಯಾವ ಮಾನದಂಡ, ಯಾವ ಮಾನದಂಡ?
ನನ್ನ ಆ್ಯಕ್ಚುಲಿ ನಮಗೆ ಸಮಾಜ ಸೇವೆ ಮತ್ತು ನಾನು ಮನಸ್ತತ್ವಜ್ಞೆ. ಸೊ ಅನೇಕ ಮನಸ್ಸು ಮತ್ತು ದೇಹದ ಒಡನಾಟದಲ್ಲಿ ಸತತವಾಗಿ 20 ವರ್ಷಗಳ ದೀರ್ಘಕಾಲದಲ್ಲಿ ನಮ್ಮ ಎಲ್ಲ ಜನಗಳಿಗೂ ನಾವು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಇದನ್ನು ಗುರುತಿಸಿ ನಮ್ಮ ಮೈಸೂರು ಕನ್ನಡ ವೇದಿಕೆಯಿಂದ ಕೊಟ್ಟಿರುವಂತಹ ನಮಗೆ ಈ ಸಮಾರಂಭ ಬಹಳ ಖುಷಿಯಾಗಿದೆ. ಧನ್ಯವಾದಗಳು.
ಈ ಥರ ಎಲೆಮರೆಕಾಯಿ ಅಂತ ಇರುವಂಥ ಸೇವೆ ಮಾಡುವಂಥ ಜನಗಳನ್ನ ಗುರುತಿಸೋದು ಎಷ್ಟು ಮಟ್ಟಿಗೆ ಇವತ್ತಿನ?
ನಿಜವಾಗ್ಲೂ ಆ್ಯಕ್ಚುಲಿ ಈ ಥರ ನಮಗೆ ಒಂದು ಗುರುತು ಮಾಡಿದಾಗ ನಮ್ಮ ಸೇವೆ ಇನ್ನೂ ಜಾಸ್ತಿ ಆಗಬೇಕನ್ನೋ ಒಂದು ಮನೋಭಾವನೆ. ನಿಜವಾಗ್ಲೂ ಧನ್ಯವಾದಗಳು ಎಲ್ಲ ಮೈಸೂರು ನಾಗರಿಕರಿಗೆ ನಮ್ಮ ಧನ್ಯವಾದಗಳು. ಮನಃಶಾಂತಿ.
Thanks.
ನಾನು ರವಿ, ಸೈನಿಕ. ಪ್ರಸ್ತುತ ಜಮ್ಮು ಕಾಶ್ಮೀರ ಸರ್ವಿಸ್ ಮಾಡ್ತೀನಿ. ಈಗ ಮೈಸೂರು ಕನ್ನಡ ವೇದಿಕೆ ಬಾಲಕೃಷ್ಣ ಸರ್ ನಮ್ಮಂಥ ಸೈನಿಕರನ್ನ ಇವತ್ತು ಒಂದು ಸಮಾಜ ಸೇವೆಗೋಸ್ಕರ ಗುರುತಿಸಿ ಸಂಗೊಳ್ಳಿ ರಾಯಣ್ಣ ಅವರ ಹೆಸರಲ್ಲಿ ಒಂದು ಪ್ರಶಸ್ತಿನ ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ನಮ್ಮ ಸೈನಿಕರಿಗೆ ಒಂದು ಒಂದು ದೊಡ್ಡ ಒಂದು ಮಾನಸಿಕ ಶಕ್ತಿಯನ್ನು ನೀಡುವಂಥ ಕೆಲಸ ಮಾಡಿದ್ದಾರೆ. ಸೊ ನಾವು ನಾಳೆ ಮಿಲಿಟ್ರಿ ಹೊರಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲ ನನ್ನ ಕನ್ನಡಿಗ ಬಾಂಧವರಲ್ಲಿ ಬೇಡ್ಕೊಳ್ಳೋದೊಂದೇ, ಸೈನಿಕರಿಗೆ ಸಪೋರ್ಟ್ ಮಾಡಿ, ಸೈನಿಕರಿಗೆ ಗೌರವಿಸಿ. ಸೊ ನಾವೆಲ್ಲರೂ ಕೂಡ ಕನ್ನಡಿಗರಾಗಿ ಕನ್ನಡನ ಉಳಿಸೋಣ. ಸೊ ಜೈ ಹಿಂದ್, ಜೈ ಕರ್ನಾಟಕ.
Nandini, BharathNewstv, Mysore.